Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು, ಸಂಡೇ ಆದರೆ ನಾವು ಹೊರಗಡೆ ಬ್ರೇಕ್ಫಾಸ್ಟಿಗೆ ಹೋಗ್ತೀವಿ ಅಂತ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಸಂಡೇ ಆದರೆ ನಮ್ಮದು ಇದು ರೊಟೀನು, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಹೊರಗಡೆ ಹೋಗೋದು. ಸೊ ನನ್ನ ವೀಡಿಯೋಸ್ ರೆಗ್ಯುಲರಾಗಿ ನೋಡೋರಾದರೆ ಗೊತ್ತಿರುತ್ತೆ. ಸೊ ಯಾರಿಗೆ ಗೊತ್ತಿಲ್ಲ ನೋಡಿ, ಅವರಿಗೋಸ್ಕರ ಹೇಳ್ತಾ ಇದ್ದೀನಿ.
ನಿಮ್ಗೆ ಅಷ್ಟು ಚಳಿ ಆಗ್ತೈತಾ ರೀ? ಬೆಡ್ಶೀಟ್ ಹಾಕೋ.
ಏನು ಚಳಿ ಏನು ಕಮ್ಮಿ ಇದೆಯಾ ಹೊರಗಡೆ?
ಹಾಂ,
ಇವಾಗಲೂ ಚಳಿ ಆಗ್ತಿಲ್ಲ. ಸ್ವಿಮ್ಮಿಂಗ್ ಪೂಲ್ ಬೇರೆ ಹೋಗ್ಬೇಕು, ಚಳಿ ತಡೆಯೋಕ್ಕಾಗದೆ ಇವತ್ತು. ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಹೋಗ್ತಿದೀವಿ.
ಸ್ವಿಮ್ಮಿಂಗ್.
ಅಲ್ಲಿ ಒಬ್ಬ ಹುಡುಗ ಸ್ವಿಮ್ಮಿಂಗ್ ಹೋಗಿದ್ವಲ್ಲ, ಒಬ್ಬ ಹುಡುಗ ಸ್ವಿಮ್ಮಿಂಗ್ ಮಾಡ್ಕೊಂಡ್ ಬಂದಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಸರ್ ಯಾವ ಏರಿಯಾ ಸರ್ ನಿಮ್ಮದು ಅಂತಂದ. ಯಾಕೋ ಅಂತಂದ. ಸುಮ್ಮನೆ ಕೇಳಿದೆ, ಇದೇ ಏರಿಯಾ ಕಣೋ ಅಂತಂದ. ಆಮೇಲೆ ನಾಳೆನೂ ಬರ್ತೀರಾ ಅಂತಂದ.
ಹ್ಞೂ.
ಇಲ್ಲ ಯಾಕೋ ಅಂತಂತಂದ. ಸರಿ ನಾ ಸೋಮ ಸಂಡೇ ಸಂಡೇ ಬರ್ತೀವಿ. ಹಾಗಾದ್ರೆ ಒಂದು ಟಿಕೆಟ್ ತಗೊಡಿ, ಬರೋ ಸಂಡೇ ಕಾಸು ಕೊಟ್ಬಿಡ್ತೀನಿ ರಿಟರ್ನ್ ನಾನು ನಿಮಗೆ ಅಂತಾನೆ. ಹೋಗೋ ಮನೆಗೆ ಹಂಗೆಲ್ಲ ದುಡ್ಡು ಕೇಳಬಾರ್ದು ಬೇರೆ ಕಡೆ ಅಂತಂದೆ. ಸರಿ ಆಯ್ತು ಅಂತ ಹೋಗ್ಬಿಟ್ಟು ಬಂದ್ನಲ್ಲ, ಬರೋ ಅಷ್ಟೊತ್ತಿಗೆ ಎಲ್ಲ ಇನ್ನೂ ಹೋಗಿಲ್ಲ ಮನೆಗೆ ಅಂತಂದ್ರೆ, ಸೆಕೆಂಡ್ ರೌಂಡ್ ಬೇರೆ ಸಿಕ್ಕರಲ್ಲ ಅಂತ ಬಿಟ್ಟು.
ಯಪ್ಪ, ಇದೇ ಕೆಲಸ ಅನ್ಸುತ್ತೆ.
ಅದೇ ಕೆಲಸ ಮೂರನೇ ಸರ್ತಿ ಹೋಗ್ಕಡೆ. ಮತ್ತೆ ಇವಾಗಲೂ ಮನೆಗೆ ಹೋಗ್ತೀಯ ಹಂಗೆ?
ಯಾರೋ ಪುಣ್ಯಾತ್ಮ ಹೊಡೆದ ಬಂಪರಲ್ಲಿ.
ಅವ್ರಿಗೆ ಮನೆಗೆ ಹೋಗಲ್ಲ ನಾನು ಅಂತ ಹೇಳ್ತಾನೆ.
ಓಹೋ.
ಯಾರಾದ್ರೂ ಸಿಗದೆ ಇರ್ತಾರ ಅಂತ ಕೇಳ್ತಾನೆ. ಹಂಗಾಗಿದ್ದಾರೆ ಹುಡುಗರು.
ಹ್ಞೂ. ಮೊಟ್ಟೆ ಓಯ್, ಗ್ಲಾಸ್ ಹಾಕೋ, ಮೊಟ್ಟೆ ಹಾಕೋ. ಅದು ಎತ್ತು ಕೈಯಿಂದ ಹಾಕೊಳ್ಳೋಕ್ಕೂ ಕಷ್ಟ ನಂಗೆ ಅಲ್ವಾ?
ನೀನೇನ್ ತಗೋತೀಯೋ?
ಈಗ ನಾನು ಆರ್ಡ್ರ್ ಮಾಡಿರುವಂಥ ಉಪ್ಪಿಟ್ಟು ಬಂದಿದೆ. ಸೊ ನಾನು ಜಾಸ್ತಿ ಆರ್ಡ್ರ್ ಮಾಡೋದು ಈ ಉಪ್ಪಿಟ್ಟನ್ನೇ, ಅದು ಬಿಟ್ಟರೆ ಬೇರೆ ಏನು ಆರ್ಡ್ರ್ ಮಾಡೋದಿಲ್ಲ ನಾನು. ಹೆಲ್ದಿ ಅನ್ನೋ ರೀಸನ್ಗೆ ನಾನು ಯಾವಾಗೂ ಉಪ್ಪಿಟ್ಟನ್ನೇ ತೊಗೋತೀನಿ. ಅದು ಬಿಟ್ಟರೆ ನಮ್ಮ ಯಶು ಮತ್ತು ನಮ್ಮ ಅಕ್ಕ ಬಂದು ಮೈಸೂರು ಮಸಾಲೆ ದೋಸೆ ಆರ್ಡ್ರ್ ಮಾಡಿದರು. ಸೊ ಅದು ಅವರಿಬ್ಬರು ಆರ್ಡ್ರ್ ಮಾಡಿದರು. ನಮ್ಮ ಯಜಮಾನ್ರು ಬಂದು ಸೆಟ್ ದೋಸೆ ಆರ್ಡ್ರ್ ಮಾಡಿದರು.
ಸೊ ನಿಮಗೂ ಇದು ನೋಡಿ ನೋಡಿ ಬೇಜಾರಾಗಿರುತ್ತೆ, ಬಟ್ ಏನು ಮಾಡೋದು, ಸಂಡೇ ರೊಟೀನ್ ನಂದು ಇದೇ ಇರುತ್ತೆ ಬೆಳಗ್ಗೆದು. ಸೊ ನಮ್ಮ ಯಜಮಾನ್ರು ಆರ್ಡರ್ ಆರ್ಡರ್ ಮಾಡಿರುವಂಥ ಬ್ರೇಕ್ಫಾಸ್ಟು ಸೆಟ್ ದೋಸೆ ಬಂದಿದೆ. ಸೊ ಮನೇಲಿ ದೋಸೆ ಮಾಡಿದರೆ ಇವ್ರಿಗೆ ಇಳಿಯೋದಿಲ್ಲ, ಹೊರಗಡೆ ಬಂದರೆ ಮಾತ್ರ ದೋಸೆಗಳು ಚೆನ್ನಾಗಿ ಇಳಿಯುತ್ತೆ. ಎಕ್ಸ್ಪೆಷಲಿ ನಮ್ಮ ಯಜಮಾನ್ರಿಗಂತೂ ದೋಸೆ ಮಾಡಿದ್ರೆ ಮುಖ ಒಂಥರ ಮಾಡ್ತಾರೆ ಮನೇಲಿ, ಹೊರಗಡೆ ಬಂದರೆ ದೋಸೆ ಮಾತ್ರ ಚೆನ್ನಾಗಿ ತಿಂತಾರೆ. ಏನು ಮಾಡೋದಕ್ಕೂ ಆಗೋದಿಲ್ಲ. ಸೊ ಇದಾದಮೇಲೆ ಜ್ಯೂಸ್ ಆರ್ಡ್ರ್ ಮಾಡಿದ್ವಿ. ತುಂಬ ಸೆಕೆ ಅಲ್ವಾ, ಹಂಗಾಗಿ ಸ್ವಲ್ಪ ಕೋಲ್ಡಾಗಿ ವಾಟರ್ ಮೆಲನ್ನು ನಾನು ಪೈನಾಪಲ್ ಜ್ಯೂಸ್ ತೊಗೊಂಡೆ. ಸೊ ಪೈನಾಪಲ್ ತುಂಬ ಹೆಲ್ದಿ, ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಪೈನಾಪಲ್ ಜ್ಯೂಸು. ಸೊ ಇದಾದಮೇಲೆ ಮನೆಗೆ ಬಂದು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಚಿಕನ್ ಮತ್ತು ಎಗ್ ಕರಿ ಮಾಡೋಣ ಅಂದ್ಬಿಟ್ಟು ಸೊ ಇಲ್ಲಿ ಚಿಕನ್ ತೊಗೊಂಡು ಬಂದಿದೆ. ಚಿಕನ್ ಬಂದ್ಬಿಟ್ಟು ಮುಕ್ಕಾಲು ಕೆ ಜಿ ತೊಗೊಂಡು ಬಂದಿದ್ದೀನಿ ಇವತ್ತು. ಸೊ ಇಲ್ಲಿ ಹತ್ರದಲ್ಲಿ ಒಂದು ಶಾಪ್ ಇರೋದು, ಸೊ ಅಲ್ಲಿ ಹಾಫ್ ಕೆ ಜಿ ತೊಗೋತಾ ಇದ್ದೆ. ಅವರು ಖಾಲಿಯಾಗಿದೆ ಅಂತ ಹೇಳಿದ್ದಕ್ಕೆ ಇನ್ನೊಂದು ಶಾಪ್ಗೆ ಹೋಗಿದ್ದಾಗ ಹೋಗಿದ್ದಾಗ ಅವರು ಮುಕ್ಕಾಲು ಕೆ ಜಿ ತೊಗೊಳ್ಳಿ ಅಂತಂದರು. ಸೊ ಹಂಗಾಗಿ ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಭಾಗ ಇನ್ನೂ ಇದೆ ನಮ್ಮ ಫ್ರಿಜ್ಜಲ್ಲಿ. ಸೊ ಖಾಲಿ ಆಗಲ್ಲ ನಮ್ಮ ಮನೇಲಿ ಚಿಕನ್ ಎಲ್ಲ ಮಾಡಿದರೆ. ನಾವು ಸೋಮವಾರ ತಿನ್ನಲ್ಲ, ಹಂಗಾಗಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಟ್ಯೂಸ್ಡೇ ತಿಂತಾರೆ. ಸೊ ಇಲ್ಲಿ ನಾನು ಚಿಕನ್ಗೆ ನನ್ನ ಸ್ಟವ್ ಅಂಟಿಸಿಲ್ಲ, ನೀವು ಅಬ್ಸರ್ವ್ ಮಾಡಿದರೆ ಇದು ಸೋಂಬೇರಿ ಚಿಕನ್ನು, ಲಾಸ್ಟ್ ಟೈಮ್ ಕೂಡ ಮಾಡಿದ್ದೆ. ಓಕೆ, ಇವಾಗ ರೆಸಿಪಿಗೆ ಬರೋಣ. ಸೊ ಚಿಕನ್ನೆಲ್ಲ ಹಾಕಿದ್ದೀನಿ ಒಂದು ಕಡಾಯಲ್ಲಿ. ಈಗ ಇದಕ್ಕೆ ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಹಾಗೆ ಉದ್ದುದಕ್ಕೆ ಹಚ್ಚಿರುವಂಥ ಈರುಳ್ಳಿ ಮತ್ತು ಒಂದು ಟೊಮೆಟೊ, ಹಾಗೆ ಶುಂಠಿ ಬೆಳ್ಳುಳ್ಳಿ paste, garam masala powder, chilli powder ಮತ್ತು ಧನಿಯಾ ಪೌಡ್ರು, ಹಾಗೆ pepper powder, jeera powder, ginger powder ಮತ್ತು ಸಾಲ್ಟ್ ಇಷ್ಟನ್ನೆಲ್ಲ ಹಾಕಿ ಈಗ ಎಲ್ಲದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಚಿಕನ್ ಬಂದು ತುಂಬ ಅಂದರೆ ತುಂಬ ಈಸಿ. ಯಾರೋ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ದಕ್ಕೆ ನಾನು ಮತ್ತೆ ಮಾಡಿ ತೋರಿಸ್ತಾ ಇರುವಂಥದ್ದು. ಸೊ ಇವಾಗ ಎಲ್ಲ ಮಿಕ್ಸ್ ಆದಮೇಲೆ ಸ್ಟವ್ ಅಂಟಿಸಿದ್ದೀನಿ. ಇವಾಗ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸಿಮ್ಮಲ್ಲೇ ನಾನು ಇದನ್ನು ಬೇಯೋದಕ್ಕೆ ಬಿಡ್ತೀನಿ. ಹಾಗೆ ಇಲ್ಲಿ ಮಸಾಲೆ ಡಬ್ಬ ಎಲ್ಲ ಎತ್ತಿಟ್ಟಿದ್ದೆ ನೋಡಿ, ಅದನ್ನೆಲ್ಲ ತೆಗ್ದಿಡಬೇಕು. ಸೊ ನಾನು ಇನ್ನೊಂದು ಗ್ಯಾಸ್ ಅಂಟಿಸ್ಬಿಟ್ಟು ಆ ಕಡೆ ಶಿಫ್ಟ್ ಮಾಡಿದ್ದೀನಿ ಚಿಕನ್ನು. ಸೊ ನನಗೆ ಈ ಫಸ್ಟ್ ಗ್ಯಾಸ್ ಏನಿದೆ ನೋಡಿ, ಅದರಲ್ಲಿ ಮಾಡಿದ್ರೇ ಅದರಲ್ಲಿ ಮಾಡಿದ್ರೇ ನನಗೊಂದು ಸಮಾಧಾನ. ಪ್ಲಸ್ ನನ್ನ ವೀಡಿಯೋ ಶೂಟ್ ಮಾಡೋಕ್ಕೂ ಅದೇ ಕಂಫರ್ಟಬಲ್ ಆಗಿರುತ್ತೆ. ಹಂಗಾಗಿ ನಾನು ಏನೇ ಮಾಡಿದ್ರೂ ಇನ್ನೊಂದು ಸ್ಟವ್ವಿಗೆ ಶಿಫ್ಟ್ ಮಾಡ್ಕೋತೀನಿ. ಹಾಗೆ ಇವಾಗ ಮಸಾಲೆ ಡಬ್ಬನೆಲ್ಲ ಎತ್ತಿಟ್ಬಿಟ್ಟು ಹಾಗೆ ಒಂದು ಸತಿ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ನಾನೆಲ್ಲ ಚಾಪ್ ಮಾಡಿಟ್ಕೊಂಡಿದ್ದೆ ಮೊದಲೇ. ಈ ಕಡೆ ಸ್ಯಾಲೆಡ್ ಮಾಡ್ತಾಯಿದ್ದೀನಿ. ಸ್ಯಾಲೆಡ್ ಮಾಡಿ ತುಂಬ ದಿವಸ ಆಯಿತು ನೋಡಿ. ಈರುಳ್ಳಿ, ಟೊಮೆಟೊ, ಕ್ಯಾರೆಟು ಮತ್ತು ಸೌತೆಕಾಯಿ ಇಷ್ಟನ್ನು ತೊಗೊಂಡು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಸ್ವಲ್ಪ ಜಿಂಜರ್ ಪೌಡರ್ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ಆರಿಗ್ಯಾನೋ, ರೋಸ್ಮೇರಿ, ಬೇಸಿಲ್ಲು, ಥೈಮು ಇಷ್ಟನ್ನೆಲ್ಲ ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೇಕ್ಸು, ಸೊ ನಾನು ಯೂಶ್ವಲಿ ಹಾಕ್ತೀನಿ ನೋಡಿ ಆ ಸ್ಯಾಲೆಡ್ಗೆ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ.
ಸೊ ಇದನ್ನೆಲ್ಲ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಸ್ಯಾಲಡ್ಡು ತಿನ್ ಬೇಡ ಅಂತ ಅನ್ಸೋದಿಲ್ಲ, ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಹಂಗಾಗಿ ಸ್ವಲ್ಪ ಸೀಸ್ನಿಂಗ್ ಎಲ್ಲ ನಾನು ಮಾಡ್ಕೊಳ್ಳೋದು. ಪ್ಲಸ್ ಇದು ಸ್ಯಾಲಡ್ ಡ್ರೆಸ್ಸಿಂಗ್ನ ಹಾಕ್ತಾಯಿದ್ದೀನಿ. ಸೊ ಎರಡು ಫ್ಲೇವರ್ ಸ್ಯಾಲ್ ಎರಡು ಫ್ಲೇವರ್ ಸ್ಯಾಲಡ್ ಡ್ರೆಸ್ಸಿಂಗ್ ಹಾಕ್ತಾ ಇರೋದು, ಒಂದು ಚಿಲ್ಲಿ, ಇನ್ನೊಂದು ತಂದೂರು. ಸೊ ಎರಡು ಫ್ಲೇವರು ಹಾಕ್ತಾಯಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಫ್ರೈ ಮಾಡಿದ ಸಾರಿ ಮಿಕ್ಸ್ ಮಾಡಿದರೆ ಇಲ್ಲಿ ಸ್ಯಾಲೆಡ್ ರೆಡಿ ಆಗುತ್ತೆ. ಬರೀ ಫ್ರೈ ಫ್ರೈ ಅಂತಲೇ ಬರುತ್ತೆ ಬಾಯಲ್ಲಿ. ಸೊ ಇವಾಗ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಒಂದು ಸತಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. So every day salad include ಮಾಡ್ಕೋತೀರಾ ನಿಮ್ಮ ಲಂಚ್ ಅಥವಾ ಬ್ರೇಕ್ಫಾಸ್ಟಲ್ಲಿ, ಅಥವಾ ಡಿನ್ನರ್ಗೂ ಈ ಒನ್ ಬೌಲ್ ಸ್ಯಾಲೆಡ್ ತೊಗೊಂಡ್ರೆ ಸಾಕು. ಸೊ ಸ್ಯಾಲೆಡ್ ಎಲ್ಲ ರೆಡಿ ಆದಮೇಲೆ ಒಂದು ಸೈಡ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಡ್ರೆಸ್ಸಿಂಗ್ ಎಲ್ಲ ಎತ್ತಿಡ್ತಾ ಇದ್ದೀನಿ, ಸ್ಯಾಲೆಡ್ ಡ್ರೆಸ್ಸಿಂಗು. ನೆಕ್ಸ್ಟು ನಾನಿಲ್ಲಿ ಎಗ್ ಕರಿ ಮಾಡೋದಕ್ಕೆ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಇಷ್ಟನ್ನೆಲ್ಲ ತೊಗೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಸೊ ಇವಾಗ ಗ್ಯಾಸ್ ಅಂಟಿಸ್ಕೊಂಡು ಈ ಮಸಾಲೆ ಏನಿದೆ ನೋಡಿ ಅದ್ರಲ್ಲಿ ಹಾಕ್ಬಿಟ್ಟು ಎಲ್ಲ ಫ್ರೈ ಮಾಡ್ಕೋತೀನಿ. ಇಲ್ಲಿ ನಾನು ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನನಗೆ ಅಂತ ಮಾಡ್ತಾ ಇರೋದಕ್ಕೆ ನಾನು ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾ ಇರೋದು. ಸೊ ನಾನು ಮಸ್ಟರ್ಡ್ ಆಯಿಲ್, ಕೊಕೊನಟ್ ಆಯಿಲ್ ಎಲ್ಲ ಯೂಸ್ ಮಾಡ್ತೀನಿ. ಬಟ್ ನಮ್ಮ ಯಜಮಾನ್ರಿಗೆ ಮಾಡಬೇಕಾದ್ರೆ ಅವ್ರಿಗೆ ಕುಕ್ಕಿಂಗ್ ಆಯಿಲ್ ಅಷ್ಟೇ ಯೂಸ್ ಮಾಡಬೇಕು. ಸೊ ನನಗೆ ಅದು ಸ್ಮೆಲ್ ಎಲ್ಲ ಬಂದರೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಅವ್ರಿಗೆ ಅದು ಇಷ್ಟ ಆಗೋದಿಲ್ಲ ಆ smell, mustard oil, coconut oil ಸ್ಮೆಲ್ಲೆಲ್ಲ ಇಷ್ಟ ಆಗೋಲ್ಲ. ಸೊ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ. ಸೊ ಇವಾಗ ನಾನು ಹಾ ತೊಗೊಂಡಿರೋ ಮಸಾಲೆನೆಲ್ಲ ಬಾಣಲಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸೋಂಪು, ಚಕ್ಕೆ ಮತ್ತು ಲವಂಗ ಇಷ್ಟನ್ನು ಹಾಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗೆ ಇವಾಗ ಲಾಸ್ಟಿಗೆ ಒಂಚೂರು ಗಸಗಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟ್ ಒಂದು ಸ್ವಲ್ಪ ಪೆಪ್ಪರ್ ಹಾಕೋತಾ ಇದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಮಟನ್ ಮಸಾಲೆ ಮಾಡ್ತಾರೆ ನೋಡಿ, ಅದೇ ರೀತಿ ಮಾಡ್ತಾ ಇರೋದು, ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೆಕ್ಸ್ಟ್ ಈ ಕಡೆ ಮಜ್ಜಿಗೆನ ಮಾಡ್ಕೋತಾ ಇದ್ದೀನಿ. ಸೊ ಮಸಾಲೆ ಎಲ್ಲ ಫ್ರೈ ಆಗಿದೆ. ಸೊ ಅದು ತಣ್ಣಗಾಗಕ್ಕೆ ಟೈಮ್ ಆಗುತ್ತಲ್ಲ, ಅಲ್ಲಿ ತನಕ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಜ್ಜಿಗೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೊಸರು ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕಿ, ಸ್ವಲ್ಪ ಜೀರಾ ಪೌಡರು, ಹಾಗೆ ಸ್ವಲ್ಪ ಶುಂಠಿ ಪೌಡ್ರು, ಹಾಗೆ ಸ್ವಲ್ಪ ಪೆಪ್ಪರ್ ಕೂಡ ಹಾಕ್ತಾಯಿದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಮೂರು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ವಿಸ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ. ಈ ಮಜ್ಜಿಗೆ ಟೇಸ್ಟು ಹೇಗಿತ್ತು ಅಂದರೆ, ಈ ನಂದಿನಿ ಮಿಲ್ಕಲ್ಲಿ ಕೊಡ್ತಾರೆ ನೋಡಿ, ನಂದಿನಿ ಪಾರ್ಲರಲ್ಲೆಲ್ಲ ಮಜ್ಜಿಗೆ ಕೊಡ್ತಾರೆ ten rupees eleven rupees, exactly ಅದೇ ಥರ ಇತ್ತು. ಸೊ ನೀವು ಟ್ರೈ ಮಾಡೋಂಗಿದ್ರೆ ಮಾಡಿ. ಸೊ ಇವಾಗ ಮಜ್ಜಿಗೆ ರೆಡಿ ಆಗಿದೆ. ನಾನು ಇವಾಗ ಇದನ್ನು ಒಂದು ಬಾಟ್ಲಿಗೆ ಹಾಕಿ ಫಿಲ್ ಮಾಡಿ ಎತ್ತಿಟ್ಕೋತೀನಿ. ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು ಅನ್ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಸಾಲ್ಟ್ ಕೂಡ ಹಾಕಿದೆ ಫೈನಲಾಗಿ.
ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ತಣ್ಣಗಿರುತ್ತೆ, ಕುಡಿಬೇಕಾದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಈಗ ಉಳಿದಿರೋ ಮಜ್ಜಿಗೆನ ನಾನು ಒಂದು ಗ್ಲಾಸಲ್ಲಿ ಹಾಕಿ ಶಿಫ್ಟ್ ಮಾಡ್ತಾಯಿದ್ದೀನಿ, ಊಟ ಮಾಡಬೇಕಾದ್ರೆ ತೊಗೊಳ್ಳೋಣ ಅಂದ್ಬಿಟ್ಟು. ಸೊ ಫೈನಲಾಗಿ ಮಜ್ಜಿಗೆ ಕೂಡ ರೆಡಿ ಆಗಿದೆ. ಸೊ ಒಂದಾದಮೇಲೆ ಒಂದು ಕೆಲಸ ಇದೇ ರೀತಿ ಮಾಡ್ಕೋತಾ ಇದ್ದೀನಿ ನಾನು. ಇವತ್ತು ಮಾಡಿದ ಎಲ್ಲ ರೆಸಿಪಿ ಅಂತೂ ಸೂಪರಾಗಿ ಸಖತ್ತಾಗಿತ್ತು. ಮಜ್ಜಿಗೆ ಅಂತೂ ಇನ್ಫ್ಯಾಕ್ಟ್ ತುಂಬ ಆಸಮ್ ಆಗಿತ್ತು. ಸೊ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಮತ್ತು ಸಮ್ಮರ್ಗೆ ಒಳ್ಳೆಯದು. ಈಗ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದು ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ಸೊ ಇದನ್ನೆಲ್ಲ ಹಾಕಿದ ಮೇಲೆ ಒಂಚೂರು ಕಡಲೆನ ಹಾಕ್ತೀನಿ, ಯಾಕಂದರೆ ಕಡಲೆ ಹಾಕೋದ್ರಿಂದ ಸಾಂಬಾರು ಗಟ್ಟಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ, ಸ್ವಲ್ಪ ಕಡಲೆನ ಹಾಕೋತಾ ಇದ್ದೀನಿ. ಸೊ ನೀವು ಬೇಕಾದರೆ ಸ್ವಲ್ಪ ಗೋಡಂಬಿ ಕೂಡ ಹಾಕೋಬೋದು, ಇನ್ನು ರಿಚ್ ಫ್ಲೇವರ್ ಕೊಡುತ್ತೆ. ನಾನು ಜಸ್ಟ್ ಕಡಲೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಮತ್ತು ಧನಿಯಾ ಪೌಡ್ರ್ ಹಾಕಿ ಮಿಕ್ಸಿ ಮಾಡ್ಕೋತೀನಿ. ಈಗ ಚಿಕನ್ ನೋಡಿ ಈ ರೀತಿ ಬೆಂದಿದೆ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ನೀರು ಕೂಡ ಹಾಕಿಲ್ಲ, ನಾನು ಏನೂ ಹಾಕಿಲ್ಲ ನೋಡಿ, ಹಾಗೆ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡು ಬಂದಿದೆ. ಚಿಕನ್ ನೀರಲ್ಲೇ ಚೆನ್ನಾಗಿ ಬೇಯುತ್ತೆ ಇದು. ಸೊ ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ನಾನು ಇದಕ್ಕೆ ಈಗ ತುಪ್ಪನ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತುಪ್ಪನ ಹಾಕ್ತಾ ಇರೋದು. ಇದು ಈ ರೆಸಿಪಿ ಅಂತೂ ತುಂಬ ಅಂದರೆ ತುಂಬ ಈಸಿ, ಬೇಗ ಮಾಡ್ಬೋದು. ಈ ರೆಸಿಪಿನ ದಿನ ಮಾಡಿಕೊಡು ಅಂದರೂ ಕೂಡ ನಾನು ಆರಾಮಾಗಿ ಮಾಡ್ಕೋತೀನಿ, ಅಷ್ಟು ಈಸಿ ಇದೆ ರೆಸಿಪಿ. ಸೊ ಇವಾಗ ತುಪ್ಪನೆಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಫೈನಲಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಇದು ರೆಡಿ ಆಗುತ್ತೆ. ಸೊ ಬ್ಯಾಚುಲರ್ಸ್ಗೆ ಅಂತೂ ಇದು ಹೇಳಿ ಮಾಡಿಸಿದಂಥ ರೆಸಿಪಿ. ಸೊ ಅವ್ರಿಗೆ ಇಷ್ಟ ಆಗುತ್ತಲ್ಲ ದಿನ ಚಿಕನ್ ತಿನ್ನಬೇಕು ಅಂತ ಅಂದರೆ. ಸೊ ಹಂಗಾಗಿ ಈ ಥರ ಮಾಡ್ಕೊಳ್ಳಿ, ತುಂಬ ಈಸಿ. ಪ್ಲಸ್ ಫೈನಲಾಗಿ ಒಂದು ಸ್ವಲ್ಪ ಸ್ವಲ್ಪ ಈರುಳ್ಳಿನ ಉದುರಿಸಿದ್ದೀನಿ. ತೋ ತಿನ್ನಬೇಕಾದ್ರೆ ಆ ಕ್ರಂಚಿನೆಸ್ ಇರುತ್ತೆ ನೋಡಿ ಈರುಳ್ಳಿದು, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ಇವಾಗ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ರೈಸಿಗೆ ಕೂಡ ತಿನ್ಬೋದು, ಚಪಾತಿಗೆಲ್ಲ ತಿನ್ಬೋದು. ಸೊ ನಿಮಗೆ ಗ್ರೇವಿ ಬೇಕು ಅಂದರೆ ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾವು ಸ್ಟಾರ್ಟಿಂಗಲ್ಲೆಲ್ಲ ಮಿಕ್ಸ್ ಮಾಡ್ತೀವಲ್ಲ, ಆವಾಗ ಬೇಕಾದರೆ ಒಂಚೂರು ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಇಲ್ಲಿ ಮಸಾಲೆ ಫ್ರೈ ಮಾಡಿದ್ದೆ ನೋಡಿ, ಅದೇ ಪ್ಯಾನಲ್ಲಿ ಇವಾಗ ಎಗ್ ಕರಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು, ಇಲ್ಲೇನು ಮಸ್ಟರ್ಡ್ ಆಯಿಲ್ ಯೂಸ್ ಮಾಡಿರೋದು, ಸ್ವಲ್ಪ ಈರುಳ್ಳಿ, ಜೀರಿಗೆ, ಸೋಂಪು ಇಷ್ಟನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಫ್ರೈ ಆದಮೇಲೆ ರುಬ್ಕೊಂಡಿದ್ದೆ ನೋಡಿ ಆ ಮಸಾಲೆನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಮಸಾಲೆ ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಆಲ್ರೆಡಿ ಎಣ್ಣೆಯಲ್ಲಿ ಫ್ರೈ ಆಗಿರುವಂಥ ಮಸಾಲೆನೇ, ಸೊ ಹಾಗಾಗಿ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈಗ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದಕ್ಕೆ ನಾನು ನೀರನ್ನ ಸೇರಿಸ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಹೇಗೂ ಮಸಾಲೆ ಇರುತ್ತೆ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಎಗ್ ಕರಿಗೆ ಸೇರಿಸ್ತಾ ಇದ್ದೀನಿ. ಸೊ ನೀರೆಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ತೆಳ್ಳಗೆ ಇರಲಿ, ಯಾಕಂದರೆ ಕಡಲೆ ಹಾಕಿರೋದ್ರಿಂದ ಹೋಗ್ತಾ ಹೋಗ್ತಾ ಇನ್ನೂ ಗಟ್ಟಿ ಆಗುತ್ತೆ.
ಹಾಗಾಗಿ ನಾನು ಸ್ವಲ್ಪ ತೆಳ್ಳಗೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಕುದೀತಾ ಇದೆ ಸಾರು. ಸೊ ಈ ಟೈಮಲ್ಲಿ ನಾವು ಎಗ್ನ ಬ್ರೇಕ್ ಮಾಡಿ ಹಾಕಬೇಕು ಸ್ಲೋ ಫ್ಲೇಮಲ್ಲಿಟ್ಟು. ನಾನಿಲ್ಲಿ ಸುಮಾರು ಒಂದು ಆರು ಎಗ್ನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿ, ಅದ್ರ ಪ್ರಕಾರ ನೀವು ಎಗ್ ಕೂಡ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಆಲ್ರೆಡಿ ಎರಡು ಎಗ್ ಹಾಕಿದ್ದೀನಿ, ಇವಾಗ ಆಯಿತು ಮೂರನೇದು. ಸೊ ನಾನು ಕಂಪ್ಲೀಟಾಗಿ ಆರು ಎಗ್ ಹಾಕಿರೋದು ಕೂಡ ತೋರಿಸಿಲ್ಲ, ನಿಮಗೆ ಬೋರ್ ಆಗುತ್ತೆ ಅಂದ್ಬಿಟ್ಟು. ಈಗ ನೋಡಿ, ಒಂದು ಸೈಡಿಂದ ಈಗ ಎಗ್ಗು ಕೆಳಗಡೆ ಅಂಟ್ಕೊಂಡಿರುತ್ತೆ, ಯಾಕಂದರೆ ನಾನು ಯೂಸ್ ಮಾಡ್ತಾ ಇರೋದು ಸ್ಟೀಲ್ ಕಡಾಯಿ. ಸ್ಟೀಲ್ ಕಡಾಯಿ ಅಂತಲೇ ಅಲ್ಲ, ಯಾವುದ್ರಲ್ಲಿ ಹಾಕಿದರೂ ಕೂಡ ಕೆಳಗಡೆ ಅಂಟ್ಕೊಳ್ಳುತ್ತೆ, ಕೆಳಗಡೆ ಸೆಟ್ಲಾಗಿರುತ್ತಲ್ವ ಎಗ್ಗು. ಅದನ್ನು ಇವಾಗ ಒಂದು ಸ್ಪೂನ್ ಹೆಲ್ಪಿಂದ ಮೆತ್ತಗೆ ಬಿಡಿಸ್ಕೊಳ್ತಾ ಇದ್ದರೆ ಅದು ಚೆನ್ನಾಗಿ ಬೆಂದು ಬರುತ್ತೆ. ಅಂದರೆ ನೀಟಾಗಿ ಕಂಪ್ಲೀಟಾಗಿ ಹೋಲ್ ಎಗ್ಗಾಗಿ ಬೆಂದು ಬರುತ್ತೆ. ಸೊ ಈ ಥರ ತೆಗ್ದಾದ್ಮೇಲೆ ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಎಗ್ಗೆಲ್ಲ ಒಡೆದು ಹಾಕಿದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಸಿಮ್ಮಲ್ಲೇ ಬಿಟ್ಬಿಡಬೇಕು. ಸೊ ಇದಾದಮೇಲೆ ಹೇಗಾಯಿತು ಅಂತ ನೋಡೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಎಗ್ಗು ಚೆನ್ನಾಗಿ ಬಾಯ್ಲ್ ಆಗಿ ಒಂದು ಕಂಪ್ಲೀಟ್ ಎಗ್ ಇದು. ಸೊ ಈ ರೆಸಿಪಿ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ನಾನ್ ವೆಜ್ ತಿನ್ನದೇ ಇರೋದ್ರಿಂದ ಎಗ್ ಅಷ್ಟೇ ತಿನ್ನೋದಲ್ವ, ಹಂಗಾಗಿ ನಾನು ಈ ಥರ ಮಾಡ್ಕೊತಾ ಇರೋದು. ಸೊ ಯಾವಾಗಲೂ ಚಿಕನ್ ಚಿಕನ್ ಅಂದರೆ ಬೋರ್ ಹೊಡೆಯುತ್ತೆ, ಇಲ್ಲಾಂದರೆ ರಸಮು, ರೈಸು ಇಲ್ಲ ಸಾಂಬಾರು ಏನಾದರೂ ತಿನ್ನಬೇಕಾಗತ್ತೆ. ಹಂಗಾಗಿ ನಾನು ಈ ಥರ ಮಾಡಿಕೊಂಡೆ. ಸೊ ನಾನು ಬಾಯ್ಲ್ಡ್ ರೈಸ್ ಮಾಡ್ಕೊಂಡಿದ್ದೆ ಹೇಗೋ, ಅದಕ್ಕೋಸ್ಕರ ಫೈನಲಾಗಿ ಎಲ್ಲ ರೆಸಿಪಿ ರೆಡಿ ಆಗಿದೆ. ಇವಾಗ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಸೊ ಒಂದು ಬೌಲಲ್ಲಿ ಎಗ್ ಕರಿ ಮತ್ತು ಸ್ಯಾಲೆಡು ಹಾಗೆ ಚಿಕನ್ ಫ್ರೈ ಈಗ ಬಟರ್ ಮೇಲೆ ಕೂಡ ಇಟ್ಟಿದ್ದೀನಿ. ಸೊ ರೈಸು ಫೈನಲಾಗಿ ಈ ರೀತಿ ಆಗಿದೆ. ಸೊ ನಿಮಗೆ ಯಾವ ರೆಸಿಪಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಈ ಸೋಂಬೇರಿ ಚಿಕನ್ ಏನಿದೆ ನೋಡಿ, ಅದನ್ನು ಮಾಡೋದಂತೂ ಮರಿಬೇಡಿ. ಫೈನಲಾಗಿ ಪ್ಲೇಟಿಂಗ್ ಈ ಥರ ಆಗಿದೆ. ಸೊ ಇವಾಗ ಲಂಚ್ ತೊಗೊಂಡು ಹೋಗ್ತಾ ಇದ್ದೀನಿ. ಇದಾದಮೇಲೆ ಲೈಟ್ ಆಫ್ ಮಾಡಿಬಿಟ್ಟು ನಾನು ನಿಮಗೆ ಕಿಚನ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಒಂಚೂರು ಕಾಣಿಸೋದಿಲ್ಲ, ಇದು ಮಧ್ಯಾಹ್ನ ಟೈಮೇ, ಒಂದು ಸ್ವಲ್ಪನೂ ಬೆಳಕು ಬರೋದಿಲ್ಲ. ಎನಿವೇಸ್, ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ಭೇಟಿಯಾಗೋಣ. Until then, take care, bye.